ವೀಕ್ಷಕರೇ, challenging star darshan ಅವರ ಪತ್ನಿ vijayalakshmi darshan ಅವರು ತಮ್ಮ ಗೆಳತಿಯರ ಜೊತೆಗೆ ಖಾಸಗಿ ಕಾರ್ಯಕ್ರಮವೊಂದರಲ್ಲಿ ಕಾಣಿಸಿಕೊಂಡಿದ್ದು, ಆ ಒಂದು ದೃಶ್ಯಗಳನ್ನ ಇಲ್ಲಿ ನಾವು ನೋಡಬಹುದಾಗಿದೆ. challenging star darshan ಅವರ ಪತ್ನಿ vijayalakshmi darshan ಅವರು ಈ ಒಂದು ಫೋಟೋಸ್ಗಳಲ್ಲಿ ತುಂಬಾನೇ ಸುಂದರವಾಗಿ ಕಾಣಿಸ್ತಿದ್ದು, ಸೋಷಿಯಲ್ ಮೀಡಿಯಾದಲ್ಲಿದ್ದಂತಹ ಈ ಒಂದು ಫೋಟೋಸ್ಗಳಿಗೆ ಕೆಲ ಕಾಂಟ್ರವರ್ಸಿ ಸೃಷ್ಟಿ ಮಾಡಲೆಂದೇ ಇರುವಂತಹ ಅಭಿಮಾನಿಗಳು ತಪ್ಪು ತಪ್ಪಾಗಿ ಕಮೆಂಟ್ ಮಾಡಿದ್ದು, ಕೆಲವರಂತೂ ಗಂಡ ಜೈಲಲ್ಲಿದ್ರು ಹೆಂಡತಿ ಶೋಕಿ ಮಾಡ್ತಿದ್ದಾರೆ ಅನ್ನುವ ತುಂಬಾನೇ ಕೆಟ್ಟದಾದ ಕಮೆಂಟ್ಗಳನ್ನ ಹಾಕಿದ್ದಾರೆ. ಆದ್ರೆ ಈ ರೀತಿ ಕಮೆಂಟ್ಗಳನ್ನ ಹಾಕೋರು ಒಂದು ಸಾರಿ ತಮ್ಮ ಕುಟುಂಬದ ಬಗ್ಗೆ ಯೋಚಿಸಿ. ಯಾಕಂದ್ರೆ ದರ್ಶನ್ ಅವರಿಗೆ ಇಂತಹ ಸಿಚುವೇಶನ್ ಬಂದ್ರು ಪತ್ನಿ vijayalakshmi darshan ಅವರು ತಾನು ಮಾಡಬಹುದಾದಂತಹ ಎಲ್ಲಾ ಕಾನೂನು ಕೆಲಸಗಳನ್ನ ಮಾಡ್ತಿದ್ದು, ತನ್ನ ಶಕ್ತಿಗೂ ಮೀರಿ ನಟ ದರ್ಶನ್ ಅವರನ್ನ ರಿಲೀಸ್ ಮಾಡಲು ಪ್ರಯತ್ನಿಸುತ್ತಿದ್ದಾರೆ. ಸೊ vijayalakshmi darshan ಅವರು ನಟ ದರ್ಶನ್ ಅವರನ್ನ ಜೈಲಿನಿಂದ ಬಿಡಿಸುವಂತಹ ಮಾಡಬಹುದಾದಂತಹ ಎಲ್ಲಾ ಪ್ರಯತ್ನಗಳನ್ನ ಮಾಡ್ತಿದ್ದು, ತನಗೆ ಎಷ್ಟೇ ನೋವಿದ್ರೂ ಸಮಾಜದ ಮುಂದೆ ತೋರಿಸಿಕೊಳ್ಳದೆ ಲೈಫ್ ಅನ್ನ ಲೀಡ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬಹುದಾಗಿದೆ. ವೀಕ್ಷಕರೇ, ನಿಮ್ಗೆ ಇದರ ಬಗ್ಗೆ ಏನ್ ಅನಿಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.